ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಳ್ಳಾರಿಯಲ್ಲಿ ಕಳ್ಳ ಪೊಲೀಸ್ ಸೇರಿ ಇಪ್ಪತ್ತೆರಡು ಪಾಯಿಂಟ್ ತೊಂಬತ್ತೊಂಬತ್ತು ಲಕ್ಷ ಹಣ, ಮುನ್ನೂರ ಹದಿನೆಂಟು ಗ್ರಾಂ ಬಂಗಾರ ದರೋಡೆಯಾಗಿರುವ ಘಟನೆ ನಡೆದಿದೆ. ರಘು ಎನ್ನುವ ನಗರದ ಉದ್ಯಮಿ ಸೆಪ್ಟೆಂಬರ್ ಹನ್ನೆರಡರಂದು ಬೆಳಗಿನ ಜಾವ ಬೈಕ್ ಮೇಲೆ ಇಪ್ಪತ್ತೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರ ನಗದು ಮತ್ತು ಮುನ್ನೂರ ಹದಿನೆಂಟು ಗ್ರಾಂ ಬಂಗಾರ ತೆಗೆದುಕೊಂಡು ಇಲ್ಲಿನ ರಾಯದುರ್ಗ ಬಸ್ ನಿಲ್ದಾಣದ ಕಡೆ ಹೋಗುತ್ತಿರುವಾಗ ತೌಶಿಫ್ ಲಾಲು, ಜಾವೇದ್ ಫೀರ್, ದಾದಾ ಖಲಂದರ್, ಮುಸ್ತಕ ಅಲಿ ರೆಹಮಾನ್, ರಿಹಾಜ್ ಎಂಬ ಐದು ಜನ ದರೋಡೆಕೋರರು ಸೇರಿ ಉದ್ಯಮಿ ಕಣ್ಣಿಗೆ ಖಾರದ ಪುಡಿ ಎರಚಿ ಹಣ, ಒಡವೆ ದರೋಡೆ ಮಾಡಿದ ಘಟನೆ ಜರುಗಿತ್ತು. ಇದಕ್ಕೆ ಬ್ರೂಸ್ಪೇಟ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ರವರು ಸಾಥ್ ನೀಡಿದ್ದಾರೆ. ಜೊತೆಗೆ ಕಳ್ಳರು ಕಳ್ಳರು ಸೇರಿಕೊಂಡು ಕಳ್ಳತನ ಮಾಡೋದು ಸಾಮಾನ್ಯ, ಆದರೆ ಕಳ್ಳರ ಜೊತೆಗೆ ಪೊಲೀಸ್ ಸೇರಿಕೊಂಡು ಬಳ್ಳಾರಿಯಲ್ಲಿ ಡಕಾಯಿತಿ ಮಾಡಿದ್ದು ಬಳ್ಳಾರಿ ಜನರನ್ನ ಬೆಚ್ಚಿ ಬೀಳಿಸಿದೆ. ದರೋಡೆ ನಂತರ ರಘು ಬ್ರೂಸ್ಪೇಟೆ ಠಾಣೆಗೆ ದೂರು ನೀಡಿದ್ರು. ತನಿಖೆ ಮಾಡಿದಾಗ ಐವರು ಸಿಕ್ಕಿಬಿದ್ದಿದ್ದಾರೆ. ಅವರನ್ನು ಬಂಧಿಸಿ ವಿಚಾರಣೆ ಮಾಡಿದಾಗ ಆರೋಪಿಗಳು ಹೆಡ್ ಕಾನ್ಸ್ಟೇಬಲ್ ಪಾತ್ರ ಇರುವ ಬಗ್ಗೆ ತಿಳಿಸಿದ್ದಾರೆ. ಪ್ರಕರಣದ ಸಂಬಂಧ ಪೊಲೀಸ್ ಸೇರಿ ಆರು ಜನರನ್ನು ಬಂಧಿಸಲಾಗಿದ್ದು, ಸದ್ಯ ಹದಿನೈದು ಲಕ್ಷ ತೊಂಬತ್ತೊಂದು ಸಾವಿರ ನಗದು, ನೂರ ಹದಿನಾರು ಗ್ರಾಂ ಚಿನ್ನಾಭರಣ ರಿಕವರಿ ಮಾಡಲಾಗಿದೆ. ಮೆಹಬೂಬ್ ಪಾಷನನ್ನು ಅಮಾನತು ಮಾಡಿದಷ್ಟೇ ಅಲ್ಲದೆ ಬಂಧಿಸಲಾಗಿದೆ ಎಂದು ಜಿಲ್ಲಾ ಎಸ್ಪಿ ಡಾಕ್ಟರ್ ಶೋಭಾರಾಣಿ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಿನ ಜಾವ ಸುಮಾರು ನಾಲ್ಕು ನಲವತ್ತೈದು ಸಮಯದಲ್ಲಿ ಆ, ಒಬ್ಬರು ರಘು ಅನ್ನೋರಿಗೆ ಬೈಕಲ್ಲಿ ಹೋಗ್ಬೇಕಾದ್ರೆ ಯಾರೋ ಕಿಡಿಗೇಡಿಗಳು ಕಣ್ಣಿಗೆ ಖಾರದ ಪುಡಿ ಎರಚಿ ಇಪ್ಪತ್ತೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರ ನಗದು ಆ, ಆ, ನಗದು ಮತ್ತು ದಿನಾಂಕ ಹನ್ನೆರಡು ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಿನ ಜಾವ ಸುಮಾರು ನಾಲ್- ನಾಲ್ಕು ಗಂಟೆ ನಲವತ್ತೈದು ನಿಮಿಷದಲ್ಲಿ ರಘು ಅನ್ನೋರಿಗೆ ಯಾರೋ ಇಬ್ಬರು ದ್ವಿ- ದ್ವಿಚಕ್ರ ವಾಹನದಲ್ಲಿ ಬಂದು ನಗದು ಇಪ್ಪತ್ತೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಮತ್ತು ಬಂಗಾರ ಮುನ್ನೂರ ಹದಿನೆಂಟು ಗ್ರಾಂನಷ್ಟು ಕಣ್ಣಿಗೆ ಖಾರದ ಪುಡಿ ಎರಚಿ ತೆ- ಕಿತ್ಕೊಂಡು ಹೋಗಿರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಬರುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಆ, ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ crime number one eighty three oblique twenty four under section three ten three ten sub clause two B N S, ಅಂದರೆ ಡಕಾಯಿಟಿ ಕೇಸ್ ಒಂದು ರಿಜಿಸ್ಟರ್ ಆಗಿರುತ್ತೆ. ಇದಕ್ಕೆ ಸಂಬಂಧಂತೆ ಒಂದು ತಂಡವನ್ನು ರಚಿಸಲಾಗಿತ್ತು. ಡಿ ಎಸ್ ಪಿ ನಂದರೆಡ್ಡಿ ಹಾಗೂ ಸಿ ಪಿ ಐ ಸಿಂಧೂರ್ ರವರನ್ನು ಒಳಗೊಂಡಂತೆ ತಂಡವನ್ನು ರಚಿಸಲಾಗಿತ್ತು. ದಿನಾಂಕ ಇಪ್ಪತ್ತ ಒಂಬತ್ತು ಐದು ಗಂಟೆಗೆ ಬಂದಿರುತ್ತೆ. ಇದರಲ್ಲಿ ಮೆಹಬೂಬ್ ಪಾಷಾರವರು ಹೆಡ್ ಕಾನ್ಸ್ಟೇಬಲ್ ಇರ್ತಾರೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ. ಇವರನ್ನು ಸಹ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈಗ ದಸ್ತಗಿರಿ ಮಾಡ್ತೀವಿ, ಮತ್ತೆ ಇವರು ಹೆಡ್ ಕಾನ್ಸ್ಟೇಬಲ್ ಇರೋದ್ರಿಂದ ಸಸ್ಪೆನ್ಷನ್ ಸಹ ಮಾಡ್ತೀವಿ.
ಈಗ ರಿಕವರಿ ಆಗಿರೋ ಅಮೌಂಟ್ ಎಲ್ಲಿ?
ರಿಕವರಿ ಆಗಿರೋದು ಹದಿನೈದು ಲಕ್ಷ ತೊಂಬತ್ತೊಂದು ಸಾವಿರಷ್ಟು ನಗದು, ಬಂಗಾರ ನೂರ ಹದಿನಾರು ಗ್ರಾಮ್ ಬಂಗಾರ ರಿಕವರಿ ಆಗಿದೆ.
ಮೇಡಮ್, ಈಗ ಹೆಡ್ ಕಾನ್ಸ್ಟೇಬಲ್ ಪಾತ್ರ ಏನು ಅಂತ ಈ ಈ ಕೇಸಲ್ಲಿ?
ಏನಿಲ್ಲ, ಈಗ ಆರಿಫ್ ಮತ್ತೆ ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ಪಾಷಾ ಅವರು ಬಹಳ ವರ್ಷದಿಂದ ಸ್ನೇಹಿತರಾಗಿರ್ತಾರೆ. ಆ ಅವರು ಸ್ನೇಹಿತರಾಗಿದ್ದಾಗ ಬೆಳಗ್ಗೆ ಹೊತ್ತು ಒಂದು ಬಂದೋಬಸ್ತಲ್ಲಿ ಇರ್ತಾರೆ, ಜೊತೆಲೇ ಇರ್ತಾರೆ. ಆ ಆರಿಫ್ ಅನ್ನೋರು head home guards, previously home guards ಇರ್ತಾರೆ. ಅವರು ಟರ್ಮಿನೇಟ್ ಆಗಿರ್ತಾರೆ ಹೋಮ್ ಗಾರ್ಡ್ಸ್. ಯಾವ ಕಾರಣಕ್ಕೆ ಟರ್ಮಿನೇಟ್ ಆಗಿದ್ದಾರೆ ಇನ್ನು ಎನ್ಕ್ವೈರಿಲಿ ಗೊತ್ತಾಗ್ಬೇಕಾಗುತ್ತೆ. ಜೊತೆಲಿ ಇದ್ದಾಗ ಅವ್ರಿಗೆ ಒಂದು ಕಾಲ್ ಬರುತ್ತೆ, ಲಾಲು ಅಂದ್ಬಿಟ್ಟು ಆಸಿಫ್ ಆರಿಫ್ ಅವರ ರಿಲೇಟಿವ್ ಅವನು ಈ ತರ ಬ್ಯಾಗ್ ಕಿತ್ಕೊಂಡ್ ಬಂದಿದೀವಿ ಅಂತಾಗಿ ಅವರು ವಿಚಾರ ತಿಳಿಸ್ತಾರೆ. ಆಗ ವಿಚಾರ ತಿಳಿಸಿದಾಗ ಮೆಹಬೂಬ್ ಪಾಷಾ ಅವರು ಸಹ ಆರಿಫ್ ಜೊತೆಲೇ ಇರ್ತಾರೆ. ಆದ್ರೆ ಅವರು ಇಲಾಖೆಯಲ್ಲಿ ಯಾವುದೇ ಅಧಿಕಾರಿಗಾಗ್ಲಿ ಯಾರಿಗಾಗ್ಲಿ ಈ ಮಾಹಿತಿ ಶೇರ್ ಮಾಡಲ್ಲ. ಅದ್ರ ಬದಲಾಗಿ ಅವರೇ ಒಂದು ಬೈಕ್ ಕೊಟ್ಟು ಕಳಿಸ್ತಾರೆ ಮೆಹಬೂಬ್ ಪಾಷಾ ಅವರು. ಬೈಕ್ ಕೊಟ್ಟು ಕಳಿಸಾದ್ಮೇಲೆ ಹೈವೇಯಲ್ಲಿ ಇವರು ಕಳ್ಳತನ ಮಾಡಿರುವಂತ ಮಾಲ್ನ ಹೈವೇಲಿ ಇಟ್ಕೊಂಡಿರ್ತಾರೆ. ಅದನ್ನ ಹೋಗಿ ಆರಿಫ್ ಇಸ್ಕೊಂಡ್ ಬರ್ತಾನೆ ಮೆಹಬೂಬ್ ಪಾಷಾ ಅವ್ರ ಬೈಕಲ್ಲಿ. ತಗೊಂಡ್ ನಂತರ ಇವರು ಹಂಚ್ಕೊಳ್ತಾರೆ. ಮೆಹಬೂಬ್ ಪಾಷಾ ಅವ್ರಿಗೆ ನೈನ್ ಲ್ಯಾಕ್ಸ್ ಅಷ್ಟು ಕೊಟ್ಟಿದ್ರು ಅಂತ ಮಾಹಿತಿ ಬಂದಿದೆ. ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ.
ಈಗ ಆ ನೈನ್ ಲ್ಯಾಕ್ ರಿಕವರಿ ಆಗಿದೆ ಮೇಡಮ್ ಅವ್ರಿಗೆ ಕೊಟ್ಟಿರೋ?
ನೈನ್ ಲ್ಯಾಕ್ ರಿಕವರಿ ಆಗಿಲ್ಲ, six lakh ninety thousand recovery ಆಗಿದೆ. ಉಳಿದ ಅಮೌಂಟ್ ಏನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತನಿಖೆಯಿಂದ ತಿಳಿದು ಬರ್ಬೇಕಾಗಿದೆ.
ಮೇಡಮ್, ಏನಿಲ್ಲ, ನಮ್ಗೊಂದು ಮಾಹಿತಿ ಅಂದರೆ
ಕಾನ್ಸ್ಟೇಬಲ್ ಮೇಲೆ ಇದಕ್ಕಿಂತ ಮುಂಚೆ ಏನಾದ್ರು ಆರೋಪ ಇದೆ?
ಹ್ಮ್
ಮೆಹಬೂಬ್ ಪಾಷಾ ಅವರಿಗೆ ಮುಂಚೆ ಗೊತ್ತಿತ್ತು ದುಡ್ಡು ಟ್ರಾನ್ಸಾಕ್ಷನ್ ಮಾಡೋದು, ಅವರೇ ಇವರು ಕಳಿಸಿದ್ದಾರೆ ಅಂತ ಒಂದು.
ಇಲ್ಲ, ಅದ್ರ ಬಗ್ಗೆ ಇದು ಇದುವರೆಗೂ ಯಾವ್ದು ವಿಚಾರಗಳು ತಿಳಿದು ಬಂದಿಲ್ಲ. ಆರಿಫ್ ಅವರು ಅವರ ಇದರಲ್ಲಿ ಹೇಳಿರಂತೆ, ವಿಚಾರಣೆ ಸಮಯದಲ್ಲಿ ಹೇಳಿರಂತೆ, ಈಗಾಗಲೇ ಒಂದು ನಾಲ್ಕೈದು ತಿಂಗಳಲ್ಲಿ ಈ ತರ ರಘು ಅನ್ನೋರು ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಬೆಂಗಳೂರು, ಚೆನ್ನೈ ಈ ಕಡೆ ಹೋಗ್ತಾರೆ ಒಡವೆ ತರಲಿಕ್ಕೆ, ಆ ತರ ಮಾಹಿತಿ ಇರುತ್ತೆ. ಆಗ್ಲೇ ಫೈವ್ ಫೋರ್ ಫೈವ್ ಮಂತ್ಸ್ ಇಂದನೂ ಅವ್ರು ವಾಚ್ ಮಾಡ್ತಾ ಇರ್ತಾರೆ. ಬಟ್ ಆ ದಿವಸ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ.
ಅವ್ರು ಜ್ಯುವೆಲರಿ ಮರ್ಚೆಂಟ್ ಏನು ರಘು?
ಯಾರು?
ಆ, ರಘು ರಘು ರಘು
ಎಲ್ಲಿ ಅವರು ರಘು ಪ್ರೊಫೆಸರ್
ರಘು ಪ್ರೊಫೆಷನ್ ಅಂದ್ರೆ ಅವರು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳೋದು, ದುಡ್ಡು ಇಲ್ಲೆಲ್ಲ ಕಲೆಕ್ಟ್ ಮಾಡಿ ಗೋಲ್ಡ್ ತಗೊಂಬರೋದು, ಇಲ್ಲ ಗೋಲ್ಡ್ ತಗೊಂಡೋಗಿ ಬೆಂಗಳೂರು ಮತ್ತೆ ಚೆನ್ನೈಯಲ್ಲಿ ಒಡವೆ ಮಾಡಿಸ್ಕೊಂಡ್ ಬರೋದು, ಆ ತರ ಇರುತ್ತೆ.
agent, gold agent.
six lakhs recovery ಎಲ್ಲಿ ಮಾಡಿದ್ರಿ? ಸಿಕ್ಸ್ ಲ್ಯಾಕ್ಸ್ ರಿಕವರಿ ಎಲ್ಲಿ ಮಾಡಿದ್ರಿ?
Six lakhs ninety thousand
ಅದು ಎಲ್ಲಿ ಎಲ್ಲಿ ರಿಕವರಿ ಆಗಿದ್ದು? ಎಲ್ಲಿ ರಿಕವರಿ ಎಲ್ಲಿ ಮಾಡಿದ್ರಿ ಈ ಅಮೌಂಟ್?
police station.
ಅಲ್ಲ, ಅದು ಅವ್ರ ಮನೇಲಿ ಇತ್ತು, ಡಿಪಾರ್ಟ್ಮೆಂಟ್ ಹೋಗಿ ಜಪ್ತಿ ಮಾಡಿದ್ರೆ ದುಡ್ಡು ಸಿಕ್ಕಿದೆ ಅಂತ ಹೇಳಿ.
ಇಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲಿ ಅವನೇ ತಗೊಂಬಂದ್ ಪ್ರೊಡ್ಯೂಸ್ ಮಾಡಿದ್ದಾನೆ, ಅದ್ರಲ್ಲೇನೆ ನಾವು ರಿಕವರಿ ಮಾಡಿದ್ವಿ.
ಮೇಡಮ್, ಈ ಘಟನೆ ಆಗಿದ್ದು ಮೊನ್ನೆ.
ಹ್ಮ್
Within a span of one day ಅಷ್ಟೊಂದು ಬಂಗಾರದ ಪ್ರಮಾಣನೂ ಕಡಿಮೆ ಆಗುತ್ತೆ, ಕ್ಯಾಶು ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ ಅಂತ ಹೇಳಕ್ ಬರಲ್ಲ, ಇನ್ನು ವಿಚಾರಣೆಯಲ್ಲಿದೆ. ಈಗ ತಕ್ಷಣಕ್ಕೆ ಇಷ್ಟು ರಿಕವರಿ ಮಾಡಿದೀವಿ, ಇನ್ನು ತನಿಖೆ ಮಾಡ್ತೀವಿ. ಇನ್ನು ತನಿಖೆ ಇದೆಯಲ್ಲ, ಒಂದೇ ದಿವಸ ಆಗಲ್ವಲ್ಲ ತನಿಖೆ ಮಾಡ್ತೀವಿ.
ಅಲ್ಲ, ಆಲ್ರೆಡಿ ಮತ್ತೆ ನೀವು ಅರೆಸ್ಟ್ ಅಂತ ತೋರಿಸಿದ ಮೇಲೆ ಪ್ರೊಡ್ಯೂಸ್ ಮಾಡಲೇಬೇಕಲ್ಲ ಮೇಡಮ್ ಜೆ ಎಫ್ ಜೆ ಜೆ ಸಿಗೆ.
ಆ ಏನ್ರಿ
You have shown the arrest, J C produce ಮಾಡಲೇಬೇಕಾಗುತ್ತೆ.
ಮಾಡ್ತೀವಿ, ಅದು ನಾವು ಕಾನೂನಲ್ಲಿ ಏನಿದೆ ಚಾಚು ಕೊಟ್ಟಲ್ಲಿ ಮಾಡ್ಲೇಬೇಕಲ್ಲ, ಮಾಡ್ತೀವಿ.
ಅದಕ್ಕೆ ಮೇಡಮ್, ಅದೇ ಜೆ ಸಿ ಕಳಿಸಿದ ಮೇಲೆ ಮತ್ತೆ ಆಗಲ್ಲಲ್ಲ ಮುಂದೆ ಫರ್ದರ್ ಎನ್ಕ್ವೈರಿ ಹೆಂಗೆ?
ಮೇಡಮ್, ಜಸ್ಟ್ ಅರೆಸ್ಟ್ ಅಷ್ಟೇನಾ?
ಜೆ ಸಿ ಕಳಿಸಿದ ತಕ್ಷಣ ಆಗಲ್ಲ ಅಂತ ಹೇಳಕ್ಕಾಗಲ್ಲ, ಪಿ ಸಿ ಕಸ್ಟಡಿ ತಗೊಳ್ಬಹುದು, ಪ್ರಾವಿಷನ್ ಇದೆ. ನಾವು ಪೊಲೀಸ್ ಏನಿದೆ ಅದು ಪ್ರೊಸೀಜರ್ ನಾವು ಮಾಡ್ತೀವಿ.
ಮೇಡಮ್, ಇದು ಇವ್ರ ಮೇಲೆ ಏನಾದ್ರು ಕ್ರಮ ತಗೊಂಡಿರ ಮೇಡಮ್
ಆರಿಫ್ ಅನ್ನೋರ ಮೇಲೆ
ಹಾ
ನಿಮ್ಮ ಇಲಾಖೆ ವತಿಯಿಂದ? ಅರೆಸ್ಟ್ ಮಾಡಿದ್ರೆ ಓಕೆ, ಸಸ್ಪೆಂಡ್
ಸಸ್ಪೆಂಡ್ ಮಾಡಿದ್ವಿ.
ಮೇಡಮ್, ಮುಂಚೆ ಇವ್ರ ಮೇಲೆ ಏನು ಈ ತರ ಇದೆ ಅಂತ ಏನೋ ಎಂಕ್ವೈರಿ ಮಾಡ್ಬೋದು ಮ್ಯಾಮ್?
ಮಾಡಿ
ಮುಂಚೆ ಇದ್ರ ಇರೋದ್ರ ಬಗ್ಗೆ ಈವರೆಗೂ ಮಾಹಿತಿ ಇಲ್ಲ, ಬಟ್ ಇನ್ನ ತನಿಖೆ ಮುಂದುವರಿಬೇಕಲ್ಲ, ಅದರಲ್ಲಿ ನಾವು ಖಂಡಿತವಾಗ್ಲೂ ಪರಿಶೀಲನೆ ಮಾಡ್ತೀವಿ.
ಅಂದ್ರೆ ಮುಂಚೆ ಮಾಡಿರ್ಬೋದಲ್ಲ.
ಮುಂಚೆ ಇದು ಮಾಡಿದ್ರ, ಇದು ಫಸ್ಟ್ ಟೈಮ್, ಇದ್ರ ಬಗ್ಗೆ ನಾವು ಪರಿಶೀಲನೆ
ಸದ್ಯಕ್ಕೆ ಎಲ್ಲ ಪೊಲೀಸರೇ ಇದ್ದಾರೆ. ಎಲ್ಲ ಪೊಲೀಸ್
ಇವ್ರ
ಖಂಡಿತ ಮಾಡ್ತೀವಿ.
ಇಲಾಖೆಯವರು ಭಾಗಿಯಾಗಿಲ್ಲ.
ಜೊತೆ ಭಾಳ ಕ್ಲೋಸ್ ಇದ್ರು ಅಂತಂದ್ರಲ್ಲ ಭಾಳ ವರ್ಷಗಳಿಂದ, ಮೆಹಬೂಬ್ ಅನ್ನೋರ್ ಜೊತೆಗೆ
ಎಲ್ಲ.
ಎಲ್ಲ ಭಾಗಿಯಾಗಿಲ್ಲ ಯಾರು.
ಭಾಳ ಕ್ಲೋಸ್ ಇದ್ರು ಅಂತಂದ್ರಲ್ಲ ಹೋಮ್ ಗಾರ್ಡ್ ಅವರು, ಅವ್ರ ಮೇಲೆ ಏನಾದ್ರು ಹಿಂದೆ ಏನಾದ್ರು ಕೇಸ್ ಆಗಿದ್ವಾ?
ಹಾ, ಇದು ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧ ಇಷ್ಟೇ ನಮ್ಗೆ ಗೊತ್ತಾಗಿರೋದು. ಮುಂದೆ ನಾನು ಹೇಳಿದ್ನಲ್ಲ, ಇವಾಗ ಆರಿಫ್ ಅನ್ನೋರು ಮುಂಚೆ ಹೋಮ್ ಗಾರ್ಡ್ಸ್ ಇದ್ರು, ಅಲ್ಲಿಂದ ಟರ್ಮಿನೇಟ್ ಆಗಿದೆ ಗೊತ್ತಾಗಿದೆ. ಅವ್ರು ಯಾವ್ದಕ್ಕೋಸ್ಕರ ಟರ್ಮಿನೇಟ್ ಆಗಿದ್ದಾರೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಅಲ್ಲಿ ಏನಾದ್ರು ಯಾವ ತಪ್ಪು ಮಾಡಿ ಟರ್ಮಿನೇಟ್ ಮಾಡಿದ್ದಾರೆ, ಅಥವಾ ಮುಂಚೆ ಯಾವ್ದಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ರ, ಅಥವಾ ಮೆಹಬೂಬ್ ಪಾಷಾ ಮುಂಚೆ ಯಾವ್ದಾದ್ರಲ್ಲಿ ಭಾಗಿಯಾಗಿದೆ, ಅದ್ರ ಬಗ್ಗೆ ಈಗ ಹೇಳಲಿಕ್ಕೆ it's too early.